ಹೀಗೆ ನಮಗೆ ನ್ಯಾಯ ಬೇಕು, ನಮ್ಮೂರಿನ ಕೆರೆ, ಸರ್ಕಾರಿ ಭೂಮಿ ಉಳಿಸಿಕೊಡಿ ಅಂತ ಪ್ರತಿಭಟನೆ ಮಾಡುತ್ತಾ ನ್ಯಾಯಕ್ಕಾಗಿ ಆಗ್ರಹಿಸುತ್ತಿರುವ ರೈತರು ಕಡೂರು ತಾಲೂಕು ಸಖರಾಯಪಟ್ಟಣ ಹೋಬಳಿ ಹುಲಿಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸ್ವಾಮಿಕಟ್ಟೆ ಗ್ರಾಮದವರು. ಇವರ ಈ ಹೋರಾಟಕ್ಕೆ ಕಾರಣ ಅಕ್ರಮ ಭೂ ಒತ್ತುವರಿ. ಗ್ರಾಮಕ್ಕೆ ಸಂಬಂಧಿಸಿದ ಸರ್ಕಾರಿ ಜಾಗವನ್ನ ಕೆಲವರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದು, ಗ್ರಾಮದ ಹಾಗೂ ಬೇರೆ ಗ್ರಾಮದ ಕೆಲವರು ತಮ್ಮ ಹೆಸರಿಗೆ ಜಮೀನು ಮಾಡಿಸಿಕೊಂಡಿದ್ದು, ಇನ್ನು ಕೆಲವರು ನಾ ಮುಂದು ತಾ ಮುಂದು ಎಂಬಂತೆ ಜಮೀನು ಒತ್ತುವರಿ ಮಾಡಿಕೊಂಡಿದ್ದಾರೆ.
ಇಲ್ಲ ಸರ್, ಆಗಿಲ್ಲ. ನಾವು ಎಷ್ಟು ದಿನ ಕಾದಿದ್ದೀವಿ ಹೇಳಿ? ಅರ್ಜಿ ಕೊಟ್ಟು ಎಷ್ಟು ದಿನ ಆಯ್ತು? ಹೋದ ವರ್ಷ 7ನೇ ತಿಂಗಳಲ್ಲಿ ಅರ್ಜಿ ಕೊಟ್ಟಿರೋದು. ಇಷ್ಟು ವರ್ಷ ಆದ್ರೂ ಅವ್ರು, ಇಷ್ಟು ತಿಂಗಳಾದ್ರೂ ಅವ್ರು ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂದ್ರೆ ನಿರ್ಲಕ್ಷ್ಯ ಅಂದ್ರೆ ಏನಂತಾರೆ?
ಇಲ್ಲಿ ಜಾಗ ಇನ್ನೊಂದು ಕತೆ ಬಂದು ನಿನ್ನೆ.
ಇವತ್ತು ತೀರ್ಮಾನ ಇನ್ನೇನಿಲ್ಲ ಸರ್, ಬರ್ಲೇಬೇಕು. ಇವತ್ತು ಸ್ಪಾಟಿಗೆ ಬರ್ಲೇಬೇಕಷ್ಟೇ ನೀವು.
ನಿನ್ನೆ ದಿನ ಏನು ಕಂಪ್ಲೇಂಟ್ ಅವ್ರು ಯಾರು ನನಗೆ ವಿಡಿಯೋ ಕಳಿಸಿದ್ರು, ಕಳಿಸಿದ ಕೂಡಲೇ ನಾನು RIV intimate ಮಾಡಿದ್ದೀನಿ. ನಾನು ಶಾಸಕರ ಜೊತೆ ಸಭೆನಲ್ಲಿದ್ದೀನಿ, ನೀವು ಇಮಿಡಿಯೇಟ್ ಆಗಿ ಸ್ಪಾಟಿಗೆ ಹೋಗಿ ಅಂತ. ನನಗೆ ಅವ್ರು ಸ್ಪಾಟಿಗೆ ಹೋಗಿ, ಸರ್ ಸ್ಪಾಟಿಗೆ ಬಂದಿದ್ದೀನಿ, ಅವ್ರು JCB ಎಲ್ಲ ಇತ್ತು, ವಾಪಸ್ ತಗೊಂಡೋಗಿದ್ದಾರೆ ಅಂತಂದ್ರು. ವಾಪಸ್ ತಗೊಂಡು ಹೋಗಿದ್ದಾರೆ ಪ್ರಶ್ನೆ ಇಲ್ಲಪ್ಪ, ಕೇಸ್ ಬುಕ್ ಮಾಡಬೇಕು ಕನ್ಸರ್ನ್ಡ್ ಪೊಲೀಸ್ ಸ್ಟೇಷನ್ ಅಲ್ಲಿ.
ಈಗ ಅದೇ ಅವರು JCB ನೋಡಿದ್ರಲ್ವಾ, ಈ ಕೇಸ್ ಮಾಡಿಲ್ಲ ಅವರು.
FIR lodge ಮಾಡಿ. ನಾನು ಅದಕ್ಕೆ FIR ಮಾಡಿ.
7 ವರ್ಷ ಅಲ್ಲೇ ಸರ್, 7 ವರ್ಷ ಅಲ್ಲೇ.
ಮಾಡಿಸ್ತಾರೆ, ಮಾಡಿಸ್ತಾರೆ. ಅದ್ರಲ್ಲಿ ಇವತ್ತು ಆಗತ್ತೆ, FIR ಆಗತ್ತೆ.
ಆಗ್ಬೇಕು, ಇಲ್ಲಾಂದ್ರೆ ನಾವಂತೂ ಕದಲಲ್ಲ.
ಖಂಡಿತ ಆಯ್ತು, ಈಗ ಕೊಡಿಸ್ತೀನಿ.
ಒಂದ್ಸತಿ ಹಂಗ್ JCB ಅವ್ರಿಗೆ ನೀವು ಟೈಟ್ ಮಾಡಿದ್ರೆ ನೆಕ್ಸ್ಟ್ ಸತಿ ಯಾರು ಬಂದ್ರು ಕೆಲಸ ಮಾಡಲ್ಲ.
ಖಂಡಿತ ಮಾಡ್ತೀನಿ. ಆಲ್ರೆಡಿ
ಸರ್, ಅವಾಗ ಆಕ್ಷನ್ ತಗೊಂಡ್ರೆ, ಆಕ್ಷನ್ ತಗೊಂಡ್ಮೇಲೆ ಮುಂದೆ ಕರೆದ್ರು ಅವರು.
ಇಲ್ಲಿ ನಾವು ಸರ್ಕಾರ ಜಾಗ ಉಳ್ಸಕ್ ಹೋದವರು, ನಾವು ಅವ್ರ ಕೆಂಗಣ್ಣಿಗೆ ಗುರಿ ಆಗ್ಬೇಕು. ಹೊಡೆದಾಡಕ್ಕೆಲ್ಲ ಬರಕ್ ರೆಡಿ ಇದಾರೆ ಅವರು. ನಾವು ಅವ್ರ ಕೆಂಗಣ್ಣಿಗೆ ನಾವು ಗುರಿ ಆಗ್ಬೇಕು. ನಮಗೆ ಇವತ್ತು ಆಗ್ಲೇಬೇಕು. ಏನಾದ್ರು ನೀವು ಅಲ್ಲಿ ಬಂದು ವಾರ್ನ್ ಮಾಡಿ ಅವರಿಗೆ. ಏನ್ ಮಾಡ್ತೀರಾ ಗೊತ್ತಿಲ್ಲ, ಬನ್ನಿ ಊರಿಗೆ, ನಮಗೆ ವಿಸಿಟ್ ಕೊಡ್ಲೇಬೇಕು.
ಆಯ್ತು, ನಾನು ಕಲ್ಕೆರೆಗೆ ಹೋಗಿ ಬರ್ತೀನಿ ಹಾಗಿದ್ರೆ.
ಎಷ್ಟೊತ್ತಾಗ್ಬೋದು?
ಕಲ್ಕೆರೆದು ಸ್ವಲ್ಪ ದೊಡ್ಡ ಇಶ್ಯೂನೇ, ಮಧ್ಯಾಹ್ನ ಆಗ್ಬೋದು.
ಸರ್, ನಾವು ಬಾಗ್ಲಲ್ಲೇ ಕೂತ್ ಪ್ರೊಟೆಸ್ಟ್ ಮಾಡ್ತೀವಿ.
ಅಲ್ಲ, ಆಯ್ತು, ನಾನು ನಿಮಗೆ ಪ್ರೊಟೆಸ್ಟ್ ಮಾಡಕ್ ಬೇಡ ಅನ್ನೋದಿಲ್ಲ, ಬಟ್ ನಾನು ಕಲ್ಕೆರೆಗೆ ಹೋಗಿ ಬರ್ತೀನಿ.
ನಾವು ಬಾಗ್ಲಲ್ಲೇ ಕೂರ್ತೀವಿ ಅಷ್ಟೇ.
ಆಯ್ತು.
ಈ ಸಂಬಂಧ ತಹಶೀಲ್ದಾರ್ ಸೇರಿದಂತೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದು ಮನವಿ ನೀಡಿದ್ರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದಾಗಿ ಆಕ್ರೋಶಗೊಂಡ ಗ್ರಾಮಸ್ಥರು ಇಂದು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ರು. ಸ್ಥಳಕ್ಕಾಗಮಿಸಿದ ತಹಶೀಲ್ದಾರರು ಕೂಡಲೇ ಸ್ಥಳಕ್ಕಾಗಮಿಸಿ ನಮ್ಮ ಗ್ರಾಮಕ್ಕೆ ನ್ಯಾಯ ಒದಗಿಸಿಕೊಡಬೇಕೆಂದು ತಾಕೀತು ಮಾಡಿದ್ರು. ಇನ್ನು ಗ್ರಾಮಸ್ಥರ ಹೋರಾಟಕ್ಕೆ Suddi18 ವಾಹಿನಿ ಸಹ ಅವರ ಜೊತೆಯಾಗಿ ಅವರ ಧ್ವನಿಯಾಗಿ ನಿಂತಿತ್ತು. ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ ತಹಶೀಲ್ದಾರರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸುವುದಾಗಿ ಭರವಸೆ ನೀಡಿದ್ರು.
ಕಲ್ಕೆರೆಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಒಂದು 3 ಅವರ್ಸ್ ಬಹುಶಃ ಆಗಬಹುದು. ಅದಾಯ್ತು ಮುಗಿದ ಕೂಡಲೇ ಇಮಿಡಿಯೇಟ್ ನಾನು ಅಲ್ಲಿಗೆ ಬರ್ತೀನಿ ಹಳ್ಳಿಗೆ.
ನಾವು ವಿತ್ ಮೀಡಿಯಾ ಅಲ್ಲಿಗೆ ಹೋಗ್ಬೇಕು ಸರ್.
ಆಯ್ತು, ಅಡ್ಡಿಲ್ಲ ಅಡ್ಡಿಲ್ಲ.
ಅಲ್ಲ, ಇವರು ಆರೋಪ ಮಾಡ್ತಾನೆ ಇದಾರೆ ಅಂದ್ರೆ ಅಲ್ಲಿ ನಿನ್ನೆ ಜಾಗದಲ್ಲಿ ಇದ್ದಾರೆ, ಯಾವ ಅಧಿಕಾರಿನೂ ಹೋಗಿಲ್ಲ ಅಂತಾನು ಕೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ಈಗ ನಾನು ಈಗೆಲ್ಲ ಒಂದು ನಿಮಿಷ ಹೇಳ್ತೀನಿ ಕೇಳಿ. ನಾನು ಈಗ
ಬಟ್ ಇವ್ರ ಹತ್ರ ವಿಡಿಯೋ ಪ್ರೂಫ್ ಕೂಡ ಇದೆ ಅಂತೆ, ಆ ಜಾಗದಲ್ಲಿ ಯಾರು ಬಂದಿಲ್ಲ, ಇವ್ರ ಹತ್ರ ಏನೋ ತುಂಬಾ ವಲ್ಗರ್ ಆಗೆಲ್ಲ ಮಾತಾಡಿದ್ದಾರೆ, ಎಲ್ಲ ವಿಚಾರಗಳಿದೆ. ಬಟ್ ಯಾಕೆ ಯಾರು ಏನು ಸ್ಪಂದನೆ ಮಾಡ್ತಾ ಇಲ್ಲ ನಿಮ್ಮ ಮೇಲಧಿಕಾರಿಗಳಿಂದ ಹಿಡಿದು?
ಇಲ್ಲ, ಈಗ ನಾನು ನಿನ್ನೆ ಕಡೂರು ವಿಧಾನಸಭಾ ಕ್ಷೇತ್ರದ ಶಾಸಕರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಇತ್ತು, ಗ್ಯಾರಂಟಿ ಯೋಜನೆಗಳ ಜನಸ್ಪಂದನದ ಬಗ್ಗೆ. ಸಭೆಯಲ್ಲಿ ಇದ್ದಿದ್ದರಿಂದ ನಾನು ಹೋಗ್ಲಿಕ್ಕಾಗಿದ್ದಿಲ್ಲ. ನನ್ನ ಗಮನಕ್ಕೆ ಇವರು ಯಾರು ಗ್ರಾಮಸ್ಥ ತಮ್ಮಯ್ಯ ಅನ್ನೋರು ವಿಡಿಯೋನೆಲ್ಲ ವಾಟ್ಸಪ್ ಮಾಡಿದ್ರು. ಮಾಡಿದ ಕೂಡಲೇ ನಾನು ಇಮಿಡಿಯೇಟಾಗಿ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ಗೆ ವಾಟ್ಸಪ್ಪಲ್ಲಿ ಫಾರ್ವರ್ಡ್ ಮಾಡಿ ಈ ಥರ ಏನೋ ನಡೀತಾ ಇದೆ ಅಂತೇಳಿ ದೂರು ಕೊಟ್ಟಿದ್ದಾರೆ, ನೀವು ಗ್ರಾಮ ಲೆಕ್ಕಾಧಿಕಾರಿ ಕರ್ಕೊಂಡು ಇಮಿಡಿಯೇಟ್ ಸ್ಪಾಟಿಗೆ ಹೋಗಿ ಕ್ರಮ ಜರುಗಿಸಿ ಅಂತ ಹೇಳಿದೆ.
ಯಾರು ಬಂದಿಲ್ಲ.
ಅದಾದಮೇಲೆ ಒಂದು ನಿಮಿಷ, ಅದಾದಮೇಲೆ ನಂಗೆ ಒಂದು ಸಂಜೆ ಒಂದು 7-7:30ಗೆ ಅವ್ರು ರಿಟರ್ನ್ ಕಾಲ್ ಮಾಡಿ, ಸರ್ ನಾವು ಸ್ಪಾಟಿಗೆ ಹೋಗಿದ್ವಿ, ಅವರೆಲ್ಲ ವೆಹಿಕಲ್ಸ್ಗಳೆಲ್ಲ ವಾಪಸ್ ಹೋಗಿದೆ ಅಂದರೆ, ವೆಹಿಕಲ್ ವಾಪಸ್ ಹೋದರೆ ಕ್ರಮ ಅಲ್ಲ, ಖಂಡಿತವಾಗ್ಲೂ ಕೂಡ ಯಾರು ಮಾಡಿದ್ದಾರೆ ಅವ್ರ ವಿರುದ್ಧ ನೀವು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಿಸಿ FIR ಪ್ರತಿಯನ್ನು ನನಗೆ ಕಳಿಸ್ಕೊಡಿ ಅಂತ ಹೇಳಿದ್ದೆ. ಇವತ್ತು ಬೆಳಿಗ್ಗೆ ಕೂಡ ಅವ್ರಿಗೆ ಕಾಲ್ ಮಾಡಿಬಿಟ್ಟು FIR ಆಯ್ತಾ ಅಂತ ಕೇಳಿದೆ. ಸರ್ ಇಲ್ಲ, ಕಂಪ್ಲೇಂಟ್ ಬರ್ಕೊಂಡು ಹೋಗ್ತಾ ಇದ್ದೀನಿ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನೀಗ PSI ಸಕ್ರಾಯಪಟ್ಟಣವ್ರಿಗೂ ಕೂಡ ಮಾತಾಡ್ತೀನಿ. ಸಂಬಂಧಪಟ್ಟವ್ರು ಯಾರು ಅಕ್ರಮವಾಗಿ ಏನು ಸಾಗುವಳಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅವ್ರ ವಿರುದ್ಧ ಸ್ಟೇಷನಲ್ಲಿ FIR ಆಗಲಿಕ್ಕೆ ಕ್ರಮ ವಹಿಸ್ತೇವೆ.
ಅಲ್ಲ, ಸ್ಪಾಟ್ಗೆ ಯಾರು ಹೋಗಿಲ್ಲ ಅಂತ ಅಲ್ಲೇ ಪ್ರತ್ಯಕ್ಷದರ್ಶಿಗಳು ಇದಾರಲ್ವಾ ಸರ್?
ಅಲ್ಲಿ ಇವ್ರು ಹೇಳ್ತಾ ಇದ್ದಾರೆ ಈಗ, ಅಲ್ಲಲ್ಲ ಈಗ ಜನ ಹೇಳ್ತಾ ಇದ್ದಾರೆ. ನಾನೀಗ ನಮ್ಮ RI ಅವರು ನನಗೆ ಹೇಳಿದ್ದನ್ನು ನಿಮಗೆ ಫಸ್ಟ್ ರೆಸ್ಪಾನ್ಸಲ್ಲಿ ಹೇಳ್ತಾ ಇದ್ದೀನಿ.
ಅಲ್ಲ, ನಿಮ್ಮ ಮಾತಿಗೆ ಹಂಗಾರೆ ಬೆಲೆನೇ, ನಿಮ್ಮ ಮಾತಿಗೆ ಅವ್ರು ಬೆಲೆ ಕೊಡ್ತಾನೆ ಇಲ್ವಾ ಹಂಗಾರೆ ನಿಮ್ಮ ಅಧಿಕಾರಿಗಳು?
ಇಲ್ಲ
RIಗೆ ಹೇಳಿದಿರಾ, ಬಟ್ ನಿಮ್ಮ RI ನಿಮ್ಮ ಮಾತಿಗೆ ಸ್ಪಂದನೆ ಕೊಡ್ತಲ್ಲ, ಹಾಗಾದ್ರೆ ನಿಮ್ಮ ಮಾತಿಗೆ ಬೆಲೆನೇ ಇಲ್ವಾ?
ಅಲ್ಲಲ್ಲ ಸ್ಪಂದನೆ ಕೊಡ್ತೆ.
ಅಲ್ಲ, ನಮ್ದು ವಿಪರ್ಯಾಸ ಹೆಂಗ್ ಗೊತ್ತಿಲ್ಲ ಸರ್, ಸ್ಟೇಷನ್ ಅವ್ರಿಗೆ ಗೊತ್ತಿಲ್ಲ ಅದು ಯಾವ ಲಿಮಿಟಿಗೆ ಬರುತ್ತೆ ಅಂತ.
ಹಾಂ ಹಾಂ
ಅಲ್ಲಿ ಕೇಳಕ್ ಹೋದ್ರೆ ನಮಗೆ ಲಿಮಿಟ್ ಬರಲ್ಲ, ಚಿಕ್ಕಮಗಳೂರು ಲಿಮಿಟ್ ಅಂತಾರೆ.
ಹಾಂ
ಚಿಕ್ಕಮಗಳೂರು ಲಿಮಿಟ್ಗೆ ಹೋದ್ರೆ ಆ ಬಾರ್ಡ್ರೆ ಯಾರಿಗೂ ಅಂತಾನೆ ಗೊತ್ತಿಲ್ಲ.
ಹ್ಞೂ
ಏನಕ್ಕೆ ಅಂದ್ರೆ ಯಾವ ಒಬ್ಬ ಅಧಿಕಾರಿಗಳು ಇದುವರೆಗೂ ಬಂದು ಅಲ್ಲಿ ಬಂದಿಲ್ಲ, ಸ್ಪಾಟ್ ವಿಸಿಟ್ ಮಾಡಿಲ್ಲ, ಅದು ಯಾವ್ಯಾವ ಜಾಗ ಅಂತ ಗುರ್ತು ಮಾಡಿಲ್ಲ. ಇದು ದೊಡ್ಡ ವಿಪರ್ಯಾಸ ನಮ್ಮ ಊರಿಂದು.
ನಾವು ಬಿತ್ತನೆ ಮಾಡ್ತೀವಿ, ಯಾರು ಬಂದ ನರ್ಕಂತಾರ ಅರ್ಕೊಳ್ರಿ.
ಗಡಿ ಭಾಗದಲ್ಲಿದೆ, ಕೊನೆ ಹಳ್ಳಿ ನಮ್ದು.
ಇನ್ನ ತನಕನೂ ಬಂದಿದ್ದಾರೆ ಸರ್, ಕ್ಯಾಸೆಟ್
ಹ್ಞೂ
ಇದು ದೊಡ್ಡ ವಿಪರ್ಯಾಸ.
ಇದೆ.
ಸೊ ನಾವು ತುಂಬಾ ವರ್ಷಗಳಿಂದ ಎಲ್ಲವನ್ನೂ ಸಹಿಸ್ಕೊಂಡ್ ಬಂದಿದ್ದೀವಿ. ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಬ್ಬ ಅಧಿಕಾರಿನೂ ಸಹಿಸ್ಕೊಂಡ್ ಬಂದಿದ್ದೀವಿ.
ಇವಾಗ ಊರಲ್ಲಿ ಹೆಣ್ಮಕ್ಳು ಯಾರು ಓಡಾಡಂಗಿಲ್ಲ, ಆ ತರ ಮಾಡಾಕಿದ್ದಾರೆ.
ನಿಮ್ಮ ಮೇಲೆ ತುಂಬಾ ಭರವಸೆ ಇಟ್ಟು ನಾವು ಬಂದಿದ್ದೀವಿ ಅಷ್ಟೇನ.
ಬಂದಿರೋದು ಇಲ್ಲಿ.
ಅಲ್ಲ, ಖಂಡಿತ ಬರ್ತೀನಿ.
ದಯವಿಟ್ಟು ನೀವು ನಮಗೆ
ನಾನೀಗ ಬರೋದಿಲ್ಲ ಅಂತ ಏನು ಹೇಳ್ತಾ ಇಲ್ಲ, ನಾನು ಕಲ್ಕೆರೆಗೆ ಹೋಗಿ ಬರ್ತೀನಿ.
ಆದಷ್ಟು ಬೇಗ. ನಾ ಸರ್ ನೋಡಿ, ಹೆಂಗಸರುಗಳೆಲ್ಲ ಇದ್ದಾರೆ, ನಿಮ್ಗೋಸ್ಕರ ಕಾಯ್ತಿರ್ತೀವಿ.
ಆಯ್ತು, ಅಲ್ಲ 100% ಬರ್ತೀನಿ. ನಾನು ಎಲ್ಲಿ ಬರ್ತೀನಿ ಖಂಡಿತ.
ಅದೇ ಸರ್, ದಯವಿಟ್ಟು ಇಲ್ಲ ಸರ್, ನೀವು ದಯವಿಟ್ಟು ಬರಲೇಬೇಕು.
ಇಷ್ಟಾದ ಮೇಲೂ ಇಂದೇ ಗ್ರಾಮಕ್ಕೆ ಆಗಮಿಸಬೇಕೆಂದು ಪಟ್ಟು ಹಿಡಿದು ಗ್ರಾಮಸ್ಥರು ಅಲ್ಲಿಯೇ ಹೋರಾಟ ನಡೆಸಿದ್ರು. ಸತತ ಹೋರಾಟದ ಬಳಿಕ ತಹಶೀಲ್ದಾರ್ ಕವಿರಾಜ್, ಆರ್ಐ ಸೇರಿದಂತೆ ಅಧಿಕಾರಿಗಳ ತಂಡ ಸ್ಥಳಕ್ಕೆ ಆಗಮಿಸಿ ಸ್ಥಳ ಪರಿಶೀಲಿಸಿ ನಾಳೆ ಸರ್ವೆ ಕಾರ್ಯ ಆರಂಭಿಸುವ ಭರವಸೆ ನೀಡಿದ್ರು.
ಪ್ರಾಬ್ಲಮ್ ಏನ್ ಗೊತ್ತಾ, ನೀವು ಸ್ಪಾಟ್ಗೆ ಯಾಕೆ ಬರ್ತಾರೆ? ಸ್ಪಾಟ್ಗೆ ಹೋಗಿದ್ದೀವಿ, ಬಗೆಹರಿಸ್ಬಿಟ್ಟಿದೀವಿ, ಬಂದು ಇಲ್ಲಿವರೆಗೂ ಬಂದಿರೋದು ಇದು.
ಬಂದಿದೀವಿ ಕಲ್ಲೇನ್ರಿ ತಹಸೀಲ್ದಾರ್ ಹತ್ರ ಬಂದಿದ್ರೆ 8:30 ನಾವಿಲ್ಲ.
ಆಯ್ತಾ? ಇದಾಗಿಲ್ಲ, ಕರೆಕ್ಟ್ ನಿಮ್ ಕೆಲಸ ನೀವು ಮಾಡ್ತಾ ಇದ್ದೀರಾ.
ನಾವು
ನೋಡಾಗಿದೆ ಅಣ್ಣ, 6 ವರ್ಷದಿಂದ ತಹಸೀಲ್ದಾರರು
ಎಲ್ಲ ನೋಡ್ಕೊಂಡು.
ಈಗ ನಾಳೆ ಸರಿ ಇರಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನಾಳೆ ಸರಿ ಇರಲ್ವಂತೆ ಅಕ್ಕ, ಒಂದ್ ನಿಮಿಷ.
ಈಗ ನೋಡ್ಲಿ.
ಸಾಗುವಳಿ ಜಮೀನುಗಳನ್ನ ಅಲ್ಲೊಂದು 3 ಎಕರೆ 5 ಎಕರೆನ ಒಬ್ರು ನಮ್ಮೂರವರೇ ಅಲ್ಲ, ಸಾಗುವಳಿ ಜಮೀನನ್ನ ನಾವು ಆ ಗ್ರಾಮಸ್ಥವಂತೆ ಅಲ್ಲದೆ ಬೇರೆ ಗ್ರಾಮದವನಿಗೆ ಮಾಡ್ಕೊಡೋಕೆ ಹೆಂಗಿದೆ ರೂಲ್ಸು ಅಂತ.
ಇನ್ನು ನಾಳೆ ಸ್ವಾಮಿಕಟ್ಟೆ ಗ್ರಾಮದಲ್ಲಿ ಸರ್ವೆ ಕಾರ್ಯ ಆರಂಭಗೊಳ್ಳಲಿದ್ದು, ಭೂ ಕಬಳಿಕೆಯಿಂದಾಗಿ ಉಂಟಾಗಿರುವ ಈ ಹೋರಾಟಕ್ಕೆ ಯಾವ ರೀತಿಯ ಜಯ ಸಿಗಲಿದೆ ಎಂದು ಕಾದು ನೋಡಬೇಕಿದೆ. ಕ್ಯಾಮರಾಮನ್ ಪ್ರದೀಪ್ ಜೊತೆ ಮಂಜುನಾಥ್, Suddi 18, Chikkamagaluru.
Suddi 18 ಸದಾ ನಿಮ್ಮೊಂದಿಗೆ.